ನಾನು ಹಿಂದೂ. ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ.
ಸ್ನೇಹಿತರೆ, ನಾನು ಹಿಂದೂ ಚಾನಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನೀವು ಬೆಳಿಗ್ಗೆ ಎದ್ದ ತಕ್ಷಣ ಆ ದಿನಾನ ಹೇಗೆ ಕಳಿಬೇಕು, ಆ ದಿನಗಳಲ್ಲಿ ನೀವು ಏನೇನು ಕೆಲಸ ಮಾಡಬೇಕು ಅಂತ ಒಂದು ಪ್ಲ್ಯಾನ್ ಮಾಡಿ ಆ ಥರ ನೀವು ಆ ದಿನನ ಕಳೆದ್ರೆ ಆ ದಿನವು ನಿಮಗೆ ಉತ್ತಮವಾಗಿರುತ್ತೆ ಅಲ್ವಾ? ನಿಮಗೆ ಎಂಡ್ ಆಫ್ the ಡೇನಲ್ಲಿ ಖುಷಿ ಕೂಡ ಆಗುತ್ತೆ. ಆ ದಿನದ ಮುಂಜಾನೆ ಮತ್ತು ಆ ದಿನ ಮಂಗಳಕರವಾಗಿರಲು ಹಲವು ಮಾರ್ಗಗಳನ್ನು ಹೇಳಲಾಗಿದೆ. ಫಾರ್ ಎಕ್ಸಾಂಪಲ್, ನಾವು ಆಫೀಸ್ನಲ್ಲಿ ಕೆಲಸ ಶುರು ಮಾಡೋಕ್ಕಿಂತ ಮುಂಚೆ ಟು do ಲಿಸ್ಟನ್ನು ಮಾಡ್ಕೋತಾ ಇರ್ತೀವಿ ಅಲ್ವಾ? ಅದರ ಪ್ರಕಾರ ಮುಂದುವರಿತೀವಿ. ಆಗ ನಮಗೆ ಆ ಎಲ್ಲ ಕೆಲಸ ಮುಗಿದಾಗ ಖುಷಿ ಆಗುತ್ತೆ, ಎಲ್ಲ ಕೆಲಸ ಮಾಡಿದ್ದೀವಿ ಅಂತ. ಈ ವಿಧಾನಗಳಲ್ಲಿ ಮಂತ್ರ ಪಠಣ ಕೂಡ ಒಂದಾಗಿದೆ. ನಂಬಿಕೆಗಳ ಪ್ರಕಾರ ಸಾಕಷ್ಟು ಮಂತ್ರಗಳಲ್ಲಿ ಶಕ್ತಿ ಇದೆ. ಅದಕ್ಕಾಗಿಯೇ ಹಿಂದೂ ಧರ್ಮಗಳಲ್ಲಿ ಮುಂಜಾನೆ ಮಂತ್ರಗಳನ್ನು ಪಠಣೆ ಮಾಡುವುದರಿಂದ ಮಂಗಳಕರ ಅಥವಾ ಶುಭಕರ ಅಂತ ಹೇಳ್ತಾರೆ. ಬೆಳಿಗ್ಗೆ ಎದ್ದ ತಕ್ಷಣ ಈ ಮಂತ್ರವನ್ನ ಜಪಿಸಿದರೆ ನಿಮ್ಮ ಎಲ್ಲ ಸಮಸ್ಯೆಗಳು ಕೊನೆಗೊಳ್ಳುತ್ತವೆ. ಪ್ರತಿದಿನ ಬೆಳಿಗ್ಗೆ ಎದ್ದ ನಂತರ ಈ ಮಂತ್ರಗಳನ್ನು ಪಠಿಸುವುದರಿಂದ ನಿಮಗೆ ಯಶಸ್ಸು ಕೂಡ ಸಿಗುತ್ತೆ. ಮಾನಸಿಕ ಶಾಂತಿಯನ್ನು ನೀಡುವುದು ಮಾತ್ರವಲ್ಲದೆ ಇಂದ್ರಿಯವನ್ನು ನಿಯಂತ್ರಣ ಮಾಡುವ ಸಾಮರ್ಥ್ಯ ಕೂಡ ಮಂತ್ರಕ್ಕೆ ಇದೆ. ಅದಕ್ಕಾಗಿಯೇ ನೀವು ಬೆಳಿಗ್ಗೆ ಕಣ್ಣು ತೆರೆದ ತಕ್ಷಣ ಈ ವಿಶೇಷ ಮಂತ್ರವನ್ನ ಪಠಣೆ ಮಾಡಬೇಕು. ಬೆಳಿಗ್ಗೆ ಎದ್ದು ಕೈಗಳನ್ನು ನೋಡೋದು ಬಹಳ ಶುಭ ಅಂತ ಪರಿಗಣಿಸಲಾಗುತ್ತೆ. ಇದನ್ನ ಪ್ರತಿದಿನ ಮಾಡೋದ್ರಿಂದ ಆ ವ್ಯಕ್ತಿಯು ತನ್ನ ಜೀವನದಲ್ಲಿ ಗೌರವವನ್ನು ಪಡಿತಾನೆ ಮತ್ತು ಅನೇಕ ಸಮಸ್ಯೆಗಳಿಂದ ಮುಕ್ತನಾಗ್ತಾನೆ. ನೀವು ಬ್ರಹ್ಮ ಮುಹೂರ್ತದಲ್ಲಿ ಬೆಳಿಗ್ಗೆ ಎದ್ದು ನಿಮ್ಮ ಅಂಗೈಗಳನ್ನು ನೋಡಿದರೆ ನೀವು ದೇವರು ಮತ್ತು ದೇವತೆಗಳ ಆಶೀರ್ವಾದ ಪಡಿತೀರಿ ಅಂತ ನಂಬಿಕೆ ಇದೆ. ಬೆಳಿಗ್ಗೆ ಅಂಗೈಗಳನ್ನು ನೋಡೋದ್ರಿಂದ ಏನು ಪ್ರಯೋಜನ ಆಗುತ್ತೆ ಅಂತ ನೋಡೋಣ. ಬೆಳಿಗ್ಗೆ ಕೈಗಳನ್ನು ನೋಡುವ ಮೂಲಕ ದಿನವನ್ನು ಆರಂಭ ಮಾಡುವುದು ಉತ್ತಮ ಅಂತ ಪರಿಗಣಿಸಲಾಗಿದೆ. ಈ ಪ್ರಕ್ರಿಯೆಯನ್ನು ಮಾಡೋದರಿಂದ ಸಕಾರಾತ್ಮಕ ಶಕ್ತಿಯು ಮನಸ್ಸಿನಲ್ಲಿ ಅನುಭವಿಸಲಾಗುತ್ತದೆ. ಒಳ್ಳೆಯ ಆಲೋಚನೆಗಳು ಮತ್ತು ಭಾವನೆಗಳು ನಿಮ್ಮ ಮನಸ್ಸಿನಲ್ಲಿ ಬರ್ತವೆ. ಇದರೊಂದಿಗೆ ಕೆಲಸ ಮಾಡುವ ಸಾಮರ್ಥ್ಯವು ಹೆಚ್ಚಾಗುತ್ತೆ ಮತ್ತು ಸೋಮಾರಿತನವು ಕೂಡ ದೂರವಾಗುತ್ತೆ. ಅಂಗೈಯಲ್ಲಿ ದೇವತೆಗಳು ವಾಸವಾಗಿರ್ತಾರೆ ಅಂತ ನಂಬಿಕೆ ಇದೆ. ಬೆಳಿಗ್ಗೆ ಎದ್ದ ತಕ್ಷಣ ಅಂಗೈಯನ್ನು ನೋಡೋದರಿಂದ ಈ ದೇವತೆಗಳ ಆಶೀರ್ವಾದ ನಮಗೆ ಸಿಗುತ್ತೆ. ಇದರೊಂದಿಗೆ ಹಣ, ಆರೋಗ್ಯ ಮತ್ತು ಜೀವನ ಹಾಗೂ ವೃತ್ತಿ ಜೀವನಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಕೂಡ ತೆಗೆದುಹಾಕಲಾಗುತ್ತೆ. ಬೆಳಿಗ್ಗೆ ಎದ್ದ ನಂತರ ಅಂಗೈಗಳನ್ನು ನೋಡುವಾಗ ಯಾವ ಮಂತ್ರ ಪಠಣ ಮಾಡಬೇಕು ಅಂತ ನಿಮ್ಗೇನಾದ್ರೂ ಗೊತ್ತಾ? ಆ ಮಂತ್ರ ಯಾವುದು ಮತ್ತು ಅದರ ಅರ್ಥ ಏನು ಅಂತ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸೊ ನೀವು ಬೆಳಿಗ್ಗೆ ಎದ್ದ ತಕ್ಷಣ ಕೂತ್ಕೋತಿರಲ್ಲ, ಆಗ ನಾವು ಕೈಯನ್ನ ಈ ಥರ ಹಿಡಿದುಕೊಂಡು karagre vasate laxmi ಕರಮಧ್ಯೆ ಸರಸ್ವತಿ ಕರಮೂಲೆ ಸ್ಥಿತೇ ಗೌರಿ ಪ್ರಭಾತೆ ಕರದರ್ಶನಂ.
ಈ ಮಂತ್ರವನ್ನ ಹೀಗೂ ಕೂಡ ಹೇಳ್ತಾರೆ. karagre vasate lakshmi ಕರಮಧ್ಯೆ ಸರಸ್ವತಿ ಕರಮೂಲೆ ತು ಗೋವಿಂದಂ ಪ್ರಭಾತೆ ಕರದರ್ಶನಂ. ಶ್ಲೋಕವನ್ನ ಹೇಳಿದ ಮೇಲೆ ನೀವು ಈ ತರಹ ನಿಮ್ಮ ಕಣ್ಣನ್ನು ಉಜ್ಜಿಕೊಂಡು ದೇವರಿಗೆ ನಮಸ್ಕಾರ ಮಾಡಬೇಕು. ಬನ್ನಿ ಈಗ ಆ ಶ್ಲೋಕದ ಅರ್ಥವನ್ನ ನೋಡೋಣ. karagre vasate lakshmi ಅಂದ್ರೆ ಕರಾಗ್ರೆ, ಕರ ಅಗ್ರೆ ಅಂದ್ರೆ ಕೈಗಳ ಮುಂಭಾಗದಲ್ಲಿ, ಈ ಮುಂಭಾಗದಲ್ಲಿ ಸಂಪತ್ತಿನ ದೇವತೆಯಾದ ಲಕ್ಷ್ಮಿ ವಾಸ ಮಾಡಿರ್ತಾಳೆ. ಕರಮಧ್ಯೆ ಸರಸ್ವತಿ ಅಂದ್ರೆ ಮಧ್ಯಭಾಗದಲ್ಲಿ ಜ್ಞಾನನಿಧಿ ಅಥವಾ ಜ್ಞಾನದೇವಿಯಾದ ಸರಸ್ವತಿ ದೇವಿಯ ವಾಸವಿರುತ್ತೆ. ಕರಮೂಲೆ ಸ್ಥಿತೇ ಗೌರಿ ಅಂದ್ರೆ ಹಸ್ತಗಳ ಮೂಲದಲ್ಲಿ ಅಥವಾ ಕೈಗಳ ತುದಿಗಳಲ್ಲಿ ಶಕ್ತಿದೇವಿಯಾದ ಗೌರಿ ಅಥವಾ ಪಾರ್ವತಿ ದೇವಿ ನೆಲೆಸಿದ್ದಾಳೆ ಎಂಬುದು ಇದರ ಅರ್ಥವಾಗಿದೆ. ಪ್ರಭಾತೆ ಕರ ದರ್ಶನಂ ಅಂದ್ರೆ ಬೆಳಗಿನ ಸಮಯದಲ್ಲಿ ನನ್ನ ಕೈಗಳ ದರ್ಶನ ಮಾಡಿ, ಅಂದ್ರೆ ಈ ಮೂವರು ದೇವತೆಗಳ ದರ್ಶನ ಮಾಡಿ ನನ್ನ ದಿನವನ್ನ ಶುರು ಮಾಡ್ತೇನೆ ಮತ್ತು ಈ ಮೂವರು ದೇವತೆಗಳ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಈ ಶ್ಲೋಕದ ಅರ್ಥ. ಸ್ನೇಹಿತರೆ, ಈ ಮಂತ್ರ ತುಂಬಾ ಶಕ್ತಿಶಾಲಿ ಮಂತ್ರವಾಗಿದ್ದು ಇದನ್ನ ಎದ್ದು ಕೂಡಲೇ ನೀವು ಎರಡೂ ಕೈಗಳನ್ನ ಈಗ ತೋರಿಸಿದ ಹಾಗೆ ಹೇಳಿ ಕಣ್ಣಿಗೆ ಉಜ್ಜಿಕೊಂಡು ಆಮೇಲೆ ಪ್ರತಿದಿನ ನಮಸ್ಕಾರ ಮಾಡಿ. ಈ ಶ್ಲೋಕವನ್ನ ನೀವು ನಿಮ್ಮ ಮಕ್ಕಳಿಗೂ ಕೂಡ ಹೇಳಿಕೊಡಿ ಮತ್ತು ನೀವು ಕೂಡ ಹೇಳಿ. ಚಿಕ್ಕ ಮಕ್ಕಳಿಗೆ ಈ ಶ್ಲೋಕ ಹೇಳೋದ್ರಿಂದ ಅವರ ಉಚ್ಚಾರಣೆ ಸ್ಪಷ್ಟವಾಗಿ ಜ್ಞಾಪಕ ಶಕ್ತಿ ಕೂಡ ವೃದ್ಧಿಯಾಗುತ್ತೆ ಮತ್ತು ಆ ದಿನದ ಕೆಲಸವೆಲ್ಲ ಸರಾಗವಾಗಿ ಸಾಗತ್ತೆ. ಹಾಗಾದರೆ ತಪ್ಪದೇ ಎಲ್ಲರೂ ಈ ಶ್ಲೋಕನ ಬೆಳಿಗ್ಗೆ ಎದ್ದ ತಕ್ಷಣ ಹೇಳ್ತೀರಲ್ವಾ? ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋನ ಎಲ್ರಿಗೂ ನಿಮ್ಮ ಸ್ನೇಹಿತರಿಗೆ ಮತ್ತು ಬಂಧು ಬಳಗದವರಿಗೆ ಶೇರ್ ಮಾಡಿ. ನಾನು ಹಿಂದೂ ಚಾನೆಲ್ನ ಮೊದಲೇ ಬಾರಿ ನೋಡ್ತಾ ಇದ್ದೀರಿ ಅಂತಂದರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಾನು ಹಿಂದೂ ಚಾನೆಲ್ನಲ್ಲಿ ಹಿಂದೂ ಧರ್ಮಕ್ಕೆ ಸಂಬಂಧಿಸಿದ ಶ್ಲೋಕಗಳು ಮತ್ತು ಅದರ ಅರ್ಥಗಳು, ಹಿಂದೂ ಧರ್ಮದ ಬಗೆಗಿನ ಅರಿವು, ಹಿಂದೂ ಧರ್ಮದಲ್ಲಿ ಆಗಿ ಹೋದ ಸಂತರು ಮತ್ತು ಮಹಾತ್ಮರ ಬಗ್ಗೆ ತಿಳಿದುಕೊಳ್ಳೋಣ. ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮನೋಜ್ ಶಾಸ್ತ್ರಿ ಮತ್ತೆ ಸಿಗ್ತೀನಂತೆ. ಧರ್ಮೋ ರಕ್ಷತಿ ರಕ್ಷಿತಃ. ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ, ಅದನ್ನು ಬೆಳೆಸೋಣ, ಅದನ್ನು ಉಳಿಸೋಣ. ಜೈ ಶ್ರೀರಾಮ್.